ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ರಿಷಾ ಗೌಡ ಅವರು ಗಿಲ್ಲಿ ನಟ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದ ಅವರು, ಅದರಿಂದ ಅವ್ರಿಗೇನು ಪನಿಷ್ಮೆಂಟ್ ಆಯಿತು ಅಂತ ನೋಡೋಣ ಬಿಗ್ ಬಾಸ್ನಲ್ಲಿ. ಅದಕ್ಕಿಂತ ಮುಂಚೆ ಚಾನಲ್ ಏನೋ ಹೊಸಬರಿದ್ರೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾ ಯಾವುದೇ ಕ್ರಿಕೆಟ್ ಮತ್ತು ವಿಡಿಯೋಸ್ ಹಾಕೋದ್ರಿಂದ ನಿಮ್ಗೆ ಪಟ್ ಅಂತ ನೋಡ್ಸ್ಕೊಂಬರುತ್ತೆ. ಹಾಗಾಗಿ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, Bigg Boss Season ಹನ್ನೆರಡರಲ್ಲಿ ಗಿಲ್ಲಿ ನಟ ಅವರ ಮೇಲೆ ರಿಷಾ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾರೆ. ಅದರಿಂದ ಅವ್ರಿಗೇನು ಪನಿಷ್ಮೆಂಟ್ ಆಯ್ತು ಅಂದರೆ, ಕಿಚ್ಚ ಸುದೀಪ್ ಅವರು ಸ್ಯಾಟರ್ಡೆ ಬಂದಾಗ ಅವ್ರಿಗೆ ಒಂದು ಟಾಸ್ಕಲ್ಲಿ ಕೊಡ್ತಾರೆ. ಗಿಲ್ಲಿ ಅವ್ರ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದೆ, ರಿಷಾ ಅವ್ರಿಗೆ ಏನು ಮಾಡೋಣ ಈಗ ಅಂಥೇಳಿ ಒಂದು ಟಾಸ್ಕ್ ಹಾಕ್ತಾರೆ. ಆ ಟಾಸ್ಕಲ್ಲಿ ಎರಡು ಬೋರ್ಡ್ ಕೊಟ್ಟಿದ್ದಾರೆ, ಡೇಂಜರ್ ಮತ್ತು ವಾರ್ನಿಂಗ್ ಅಂತ. ಅದರಲ್ಲಿ ಎಲ್ಲ ಪ್ಲ ಕಂಟೆಂಟ್ಗಳು ವಾರ್ನಿಂಗ್ ಅಂತಲೇ ಕೊಡ್ತಾರೆ. ಯಾಕಂದ್ರೆ ಅವರು ನಮ್ಮ ಥರ ಆಟ ಆಡೋಕೆ ಬಂದಿದ್ದಾರೆ ಅಂತೇಳಿ ಎಲ್ಲರೂ ವಾರ್ನಿಂಗ್ ತೊಗೋತಾರೆ. ಅದರಲ್ಲಿ ಗಿಲ್ಲಿ ಸ್ಪೆಷಲ್ ಅವ್ರಿಗೆ, ಯಾಕಂದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದ್ದು ಅವ್ರ ಮೇಲೆ. ಆದರೂ ಗಿಲ್ಲಿ ಅವ್ರದ್ದು ಇದನ್ನು ಬಿಟ್ಟು ಅಂಥ ಟೈಮದಲ್ಲಿ ಅವರು ಎಂಥ ಚಲೋ ಮನುಷ್ಯ ಅಂತಂದ್ರೆ, ಅವ್ರ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಆದರೂ ಅದನ್ನು ಮರೆತು ಅವರು ವಾರ್ನಿಂಗು ಕೊಡ್ತಾರೆ. ಅವರು ವಾರ್ನಿಂಗ್ ಅಂತ ಚೂಸ್ ಮಾಡ್ತಾರೆ. ಯಾಕಂದ್ರೆ ಅವರು ನಮ್ಮ ಥರ ಆಟ ಆಡೋಕೆ ಬಂದಿದ್ದಾರೆ ಅಂಥೇಳಿ ರಿಷಾ ಅವ್ರನ್ನ ಅವರು ವಾರ್ನಿಂಗ್ ಕೊಟ್ಟು ಉಳಿಸ್ಕೋತಾರೆ. ಬಟ್ ಆದರೂ ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ, ನಿಮ್ಮ ಮೇಲೆ ಹ್ಯಾಂಡ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದಲ್ಲ, ಅವ್ರಿಗೇನು ಹೇಳ್ಬೋದು ನೀವು ಅಂತೇಳಿ. ಅವರು ನಮ್ಮ ಥರ ಆಟ ಆಡೋಕ್ಕೆ ಬಂದಿದ್ದಾರೆ ಸರ್, ಅವ್ರಿಗೆ ಒಂದು ಚಾನ್ಸ್ ಕೊಟ್ಟು ನೋಡೋಣ, ಹೊಳ್ಳಿ ತಿದ್ಕೋತಾರೆ ಅಂತ ಹೇಳಿ ಗಿಲ್ಲಿ ನಟ ಅವರು ಅವ್ರಿಗೆ ಹೇಳಿ ಒಂದು ಚಾನ್ಸ್ ಕೊಟ್ಟು ವಾರ್ನಿಂಗನ್ನು ಚೂಸ್ ಮಾಡಿ ಅವ್ರನ್ನ ಹೊಳ್ಳಿ ಮತ್ತೊಂದು ಆಟ ಒಂದು ವಾರ ಅವ್ರನ್ನಲ್ಲಿ ಇಟ್ಕೊಂಡು ಆಟ ಆಡಿಸ್ತಾರೆ. ಆಮೇಲೆ ಮುಂದಿನ ವಾರನಲ್ಲಿ ಅವ್ರನ್ನು ಅವರು ಹೊರಗೆ ಹಾಕ್ತಾರೆ. ಅವರೇ ಗಿಲ್ಲಿಂದ ಅವ್ರಿಗೆ ಮ್ಯಾನ್ ಹ್ಯಾಂಡ್ಲಿಂಗಿಂದ ಆಗಿದ್ದ ಪನಿಷ್ಮೆಂಟ ಮುಂದಿನ ವಾರದಿಂದ ಅವ್ರಿಗೆ ಹೊರಗೆ ಹಾಕಿದರು. ಒಂದು ಟಾಸ್ಕಲ್ಲಿ ಸ್ವಲ್ಪ ಕಿರಿಕ್ ಆಗಿದ್ದರಿಂದ ಅವರು ರಿಷಾ ಅವರು ಅವ್ರ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರಿಂದ ಆ ಥರ ಆಗಿದ್ದು. ಆದರೂ ಗಿಲ್ಲಿ ಅವರು ಅದನ್ನು ಮನಸ್ಸಲ್ಲಿ ಇಟ್ಕೊಂಡ್ರು. ಅವ್ರಿಗೆ ಒಂದು ಒಂದು ಚಾನ್ಸನ್ನು ಕೊಟ್ಟು ವಾರ್ನಿಂಗ್ ತೊಗೊಂಡು ಮತ್ತೊಂದು ವಾರ ಆಟ ಆಡಲಿಕ್ಕೆ ಕೊಟ್ಟರು. ಇದ್ರ ಇದ್ರ ಬಗ್ಗೆ ನಿಮ್ಗೆ ಏನಾರು ಅನಿಸಿಕೆ ಇದ್ದರೆ ನನ್ನ comment hockey. Thank you all friends, ಮುಂದಿನ ವಿಡಿಯೋದಲ್ಲಿ ಸಿಗೋಣ.